ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಆಗಿ ಒಳಗಡೆ ಉಳ್ಕೊಂತಾರೆ. ಇಬ್ಬರಿಗೂ all the best.
Bigg Boss ರೀ ಜರ್ನಿ ಬಗ್ಗೆ chaitrakundapur exclusive talk.
ನೀವು ಯಾವುದು ಪ್ಲ್ಯಾನ್ ಮಾಡೋಕ್ಕಾಗಲ್ಲ ಬಿಗ್ ಬಾಸ್ ಮನೆ ಒಳಗಡೆ. ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡನ್ನು ಹೇಗೆ ಇಟ್ಕೊಳ್ತೀರಿ ಅನ್ನೋದ್ರ ಮೇಲೆ ನೀವು ಆಡ್ಬೋದು.
ಎಕ್ಸಾಕ್ಟ್ಲಿ.
ಫೈರ್ ಬ್ರಾಂಡ್ ಚೈತ್ರಾಗೆ ಲಾಯರ್ ಬ್ರಾಂಡ್ ಪಟ್ಟ. ಚೈತ್ರಾ ಹೇಳಿದ್ದೇನು?
ಡೈರೆಕ್ಟ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. ಫೈರ್ ಬ್ರ್ಯಾಂಡ್ ಆಗಿ ಒಳಗಡೆ ಹೋದಂತಹ chaitrakundapur ಅವರು ಲಯರ್ ಬ್ರ್ಯಾಂಡ್ ಅನ್ನೋ ಹೆಸರನ್ನ ತಗೊಂಡ್ಬಿಟ್ರು.
ಹೇಳಿರೋ ಸ್ಟೇಟ್ಮೆಂಟ್ಗಳನ್ನು ಹಾಗಲ್ಲ ಹೀಗೆ ಅಂತ ತಿರ್ಚೋದೇ ತಿರ್ಚಿರೋದೇನೆ ಅವರು.
ರಜತ್ ಚೈತ್ರಾ ಜಗಳ ನಿಲ್ಲೋದೇ ಇಲ್ಲ, ಯಾಕೆ?
ಯೋಚನೆ ಮಾಡೋದ್ರಲ್ಲಾಗಲಿ, ಜೀವನ ಶೈಲಿಲಾಗಲಿ, ಬೇರೆ ಆಡೋದ್ರಲ್ಲಾಗಲಿ ಯಾವತ್ತೂ ಸಿಮಿಲರ್ ಇರಲೇ ಇಲ್ಲ ನಾವು.
ವೀಕ್ಷಿಸಿ ಚೈತ್ರಾ ಬಿಗ್ ಬಾಸ್ ಜರ್ನಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ.